ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ರೈತದವರಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಹೇಳಿ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ಬಂದಿದ್ದೀನಿ ಯಾದಗಿರಿಯಲ್ಲಿರುವಂತಹ ಎತ್ತುಗಳ ಸಂತೆಯಲ್ಲಿ. ಬನ್ನಿ ಫ್ರೆಂಡ್ಸ್, ನಾನು ನಿಮಗೆ ಈ ಒಂದು ಎತ್ತುಗಳ ಸಂತೆಯಲ್ಲಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವು ಏನಾದರೂ ಈ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮ್ಮ Satish Madri, welcome to Darshaka Nidhi channel. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಜಲರಾಜ.
ಯಾವ ಅಣ್ಣ ಎತ್ತ?
ರಾಮಚಂದ್ರ.
ಎಷ್ಟೆಲ್ಲ ಹಾಕಿವ ನೀವು?
ಇವು ಕಡೆಯಲ್ಲಿ ಸೋ ಮಾಡ್ರಿ.
ಕಡೆಯಲ್ಲಿ ಸೇವ್ ಮಾಡ್ಯಾವ್ರಿ. ಅಣ್ಣ ಏನ್ ರೇಟ್ ಹೇಳಿರಿ?
ಎಂಬತ್ತು ಸಾವಿರ.
ಎಂಬತ್ತು. ಫೈನಲ್ ಲಾಸ್ಟ್ ಏನ್ ಬಿಡ್ತೀರಿ?
ಕಲ್ತ್ರ ಕೊಡ್ತೀವಿ, ಕಲ್ಲರು
ಅದೇ ಕಲ್ತ್ರೆ ಎಲ್ಲಿ ತನಕ ಬಿಡ್ತೀರಿ ಲಾಸ್ಟ್?
ಕೊಡ್ತೀವಿ, ಒಂದು ಐದು ಸಾವಿರ ಕಡಿಮೆ ಮಾಡಿ.
ಐದು ಸಾವಿರ ಕಮ್ಮಿ ಮಾಡ್ತೀರಿ. ನೋಡ್ರಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಇಲ್ಲಿ ಬಂದು ನೀವು ಯಾದಗಿರಿ ಸಂತೆಯಲ್ಲಿ ಈ ರೀತಿಯಾದಂಥ ಎತ್ತುಗಳನ್ನ ತೆಗೆದುಕೊಂಡು ಹೋಗ್ಬೋದು ಫ್ರೆಂಡ್ಸ್. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಇದ್ರೆ ಹೇಳ್ರಿ.
ಒಂಬತ್ತು ಡಬಲ್ ಎಂಟು ಜೀರೋ ಡಬಲ್ ಮೂರು ಏಳು ನಾಲ್ಕು ಮೂರು ಆರು.
ಒಂಬತ್ತು ಡಬಲ್ ಎಂಟು ಜೀರೋ ಡಬಲ್ ಮೂರು ಏಳು ನಾಲ್ಕು ಮೂರು ಆರು. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಮಾತ್ರ ಇಲ್ಲಿ ಬಂದು ಎತ್ತುಗಳನ್ನು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್.
ವಿಡಿಯೋ ಮೇಲೆ ನಡ್ದಪ್ಪ ಇಲ್ಲ.
ಅಣ್ಣ ನಮಸ್ಕಾರ.
ಹ್ಮ್ ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ನಾರಾಯಣ.
ನಾರಾಯಣ. ಯಾವ ಅಣ್ಣ ಇವು ಹೋರಿಗಳು?
ದಾರಪುರ ತಾಂಡ.
ದಯಾಪುರ ತಾಂಡ. ಎಷ್ಟೆಲ್ಲ ಹಾಕಿವ ನೀವು?
ಹಾ?
ಎಷ್ಟಲ್ಲ?
ಅಲ್ಲ, ಅದಲ್ಲ.
ಅಲ್ಲ ಹಾಕಿಲ್ಲ, ಹಾಲಲ್ಲಿ.
ಇದು ಹಚ್ಚಲ್ಲ. ಎಡ್ ಹಾಕಲ್ಲ, ಇದು ಹಾಕಲ್ಲ.
ಹಾ ಅಣ್ಣ ಏನ್ ರೇಟ್ ಹೇಳಿರಿ?
ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು. ಏನ್ ಬಿಡ್ತೀರಿ ಲಾಸ್ಟ್?
ಅರವತ್ತ ಐದು.
ಅರವತ್ತೈದು ಬಿಡ್ತೀರಿ. ಎಪ್ಪತ್ತೈದು ಹೇಳಿರಿ, ಅರವತ್ತೈದು ಫೈನಲ್ ಬಿಡ್ತೀರಿ.
ಹ್ಮ್.
ಸರಿ ಅಣ್ಣ, ಬನ್ನಿ ಫ್ರೆಂಡ್ಸ್, ಮತ್ತೆ ಮುಂದೆ ಹೋಗೋಣ, ಮುಂದೆ ಹೋಗಿ ನೋಡೋಣ. ಅಣ್ಣ ನಮಸ್ಕಾರ.
ಹಾ, ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಸಿದ್ದಪ್ಪ.
ಸಿದ್ದಪ್ಪ. ಯಾವ ಅಣ್ಣ ಇವು ಎತ್ತುಗಳು?
ಬಂದಳಿ.
ಎಷ್ಟು ಎಷ್ಟೆಲ್ಲ ಹಾಕಿವಣ್ಣ?
ಹಾ, ಎಂಬತ್ತೈದು ಸಾವಿರ.
ಅಲ್ಲ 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 ಎಷ್ಟು ಹಾಕಿವಣ್ಣ?
ಆರಲ್ಲ ಅವು.
ಆರಲ್ಲ.
ಆರಲ್ಲ.
ಅಣ್ಣ ಏನ್ ರೇಟ್ ಹೇಳಿರಿ?
ಹಾ, ತೊಂಬತ್ತೈದು ಸಾವಿರ.
ತೊಂಬತ್ತೈದು. ಫೈನಲ್ ಏನ್ ಬಿಡ್ತೀರಿ?
ಹಾ, ತೊಂಬತ್ತೈದು. ಫೈನಲ್ ಎಂಬತ್ತೈದು ಸಾವಿರ ಬಿಡ್ತೀವಿ ರೀ.
ಎಂಬತ್ತೈದು ಆದ್ರೆ ಬಿಡ್ತೀರಿ.
ಹಾ.
ನೋಡ್ರಿ, ಯಾರಿಗಾರು ಬೇಕಾದ್ರೆ ಯಾದಗಿರಿ ಸಂತೆ ಬಂದು ಈ ರೀತಿಯಾಗಿ ನೀವು ಎತ್ತುಗಳನ್ನ ಮಾತ್ರ ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಐತ್ರಿ ಹೇಳ್ರಿ.
Mobile number.
ಆರು ಮೂರು ಆರು ಎರಡು ಒಂದು ನಾಲ್ಕು ಎರಡು ಒಂಬತ್ತು ನಾಲ್ಕು ಎರಡು. ಈ ನಂಬರ್ಗೆ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ಫ್ರೆಂಡ್ಸ್. ಈ ಒಂದು Killari ಹೋರಿಗಳಲ್ರಿ ಇವು?
ಹಾ, ಕಿಲಾರಿಗಳು.
Killari ಹೋರಿಗಳಿದೆ ನೋಡಿ ಫ್ರೆಂಡ್ಸ್. ಯಾರಿಗಾದ್ರು ಬೇಕಾದ್ರೆ ನೀವು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್.
ಏ ಟಿವಿ ಹೋಗ್ಬಿಡುತ್ತೆ.
ಹಾ, ಎಲ್ಲ ಗಾಡಿ ನೋಡ್ತಾರೆ. ನನ್ನ ನಂಬರಿಗೆ ಫೋನ್ ಮಾಡ್ತಾರೆ, ಅದು ಹೋದಪ್ಪ ಅಂತ ಹೇಳ್ಬಿಡು, ಇದ್ದು ಅಂದ್ರೆ ಆ ಅಂತ ಹೇಳ.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ನಿಂಗಪ್ಪ.
ನಿಂಗಪ್ಪ. ಯಾವ ಅಣ್ಣ ಇವು ಹೊತ್ತು?
ದೋರ್ನಳ್ಳಿ.
ಎಷ್ಟೆಲ್ಲ ಹಾಕ್ಯಾವ ನೀವು?
ಇವು ಆ ಕಡೆಯಲ್ಲೇ ಅದಾವ್ರಿ.
ಕಡೆಯಲ್ಲ.
ಹಾಂ ರೀ.
ಅಣ್ಣ ಏನ್ ರೇಟ್ ಹೇಳಿರಿ?
ಇವ ಎಂಬತ್ತೈದು ಹೇಳಿವ್ರಿ.
ಎಂಬತ್ತೈದು.
ಹಾಂ ರೀ.
ಫೈನಲ್ ಏನ್ ಬಿಡ್ತೀರಿ ಅಣ್ಣ ಲಾಸ್ಟ್?
ಫೈನಲ್ ಎಂಬತ್ತಾದ್ರೆ ಬಿಡ್ತೀವಿ.
ಎಂಬತ್ತಾದ್ರೆ ಬಿಡ್ತೀರಿ.
ಹಾಂ ರೀ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಇದ್ರೆ ಹೇಳ್ರಿ.
ನಮ್ಮ mobile number eight one nine seven zero one three seven nine four.
Eight one nine seven zero one three seven nine four.
ಹಾಂ.
ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಈ ನಂಬರಿಗೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಬೋದು. ಎತ್ತಿನ ಬಗ್ಗೆ ಮಾತ್ರ ಮಾಹಿತಿ ತೆಗೆದುಕೊಂಡು ನೀವು ಎತ್ತುಗಳನ್ನ ತೆಗೆದುಕೊಂಡು ಹೋಗ್ಬೋದು ಫ್ರೆಂಡ್ಸ್ ಇಲ್ಲಿ ಯಾದಗಿರಿ ಸಂತೆಯಲ್ಲಿ. ಬನ್ನಿ ಫ್ರೆಂಡ್ಸ್, ಮುಂದೆ ಹೋಗೋಣ. ಇನ್ನೂ ಎತ್ತುಗಳು ಬ ತುಂಬಾ ಇದೆ ಇಲ್ಲಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸ್ರು ಪಿಡ್ಡಪ್ಪ ರೀ.
ಪುಟ್ಟಪ್ಪ. ಯಾವ ಅಣ್ಣ ಎತ್ತು?
ನಾಯ್ಕಲ್ ರೀ.
ನೈಕಲ್.
ಹಾಂ ರೀ.
ಅಣ್ಣ ಏನ್ ರೇಟ್ ಇದೆ ಎತ್ತು?
ಅಣ್ಣ ಒಂದು ಹೇಳಿವ್ರಿ ಅಣ್ಣ.
ಒಂದು ಫೈನಲ್ ಏನ್ ಬಿಡ್ತೀರಣ್ಣ ಲಾಸ್ಟ್?
ಹಾಂ ರೀ. ಫೈನಲ್ ಒಂದು ಒಂದಕ್ಕಾದ್ರೆ ಬಿಡ್ತು.
ತೊಂಬತ್ತಾರು ಬಿಡ್ತೀರಿ.
ತೊಂಬತ್ತಾರು.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಇದ್ರೆ ಕೊಡ್ರಿ.
ಹಾಂ ತಗೋರಿ.
ಹೇಳ್ರಿ.
Seven two two zero four nine two seven three six three.
Seven two zero four nine two seven three six three.
ಹಾಂ.
ನೋಡಿ ಫ್ರೆಂಡ್ಸ್, ನೀವು ಎತ್ತುಗಳೇನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಈ ಎತ್ತುಗಳ ಬಗ್ಗೆ ಕೇಳ್ಬೋದು ಮತ್ತು ತೆಗೆದುಕೊಂಡು ಹೋಗ್ಬೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ಯಾದಗಿರಿ ಸಂತೆಯಲ್ಲಿ ಬಂದು.
ವಿಡಿಯೋ ಮಾಡ್ತಾರೆ, ಟೀಮ್ನಿಂದ ಹೋಗ್ಬಿಡು.
ಹೋಗಿ ನೀನು ಮಾಡೋದಪ್ಪ ಅದ್ರಾಗ ನೀನು.
ನೋಡ್ತಾರಲ್ಲ ಬೀಗ್ರ ನಟ್ರು.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಹನುಮಂತ.
ಹನುಮಂತ. ಯಾವ ಅಣ್ಣ ಹೋರಿಗಳಿವು?
ಕೂಲೂರು.
ಊಲೂರು. ಅಣ್ಣ ಏನ್ ರೇಟ್ ಹೇಳಿರಿ?
ಹಾಂ, ಒಂದು ಲಕ್ಷದ ಐದು ಸಾವಿರ.
ಏನ್ ರೇಟ್ ಹೇಳಿರಿ? ಒಂದ್ ಲಕ್ಷದ ಐದು ಸಾವಿರ. ಲಾಸ್ಟ್ ಏನ್ ಫೈನಲ್ ಏನ್ ಬಿಡ್ತೀರಣ್ಣ?
ತೊಂಬತ್ತೈದು ಬಂದ್ರೆ ಬಿಡ್ತೀವಿ.
ತೊಂಬತ್ತೈದು. ಅಲ್ಲೇನ್ ಹಾಕ್ಯಾವ ನೀವು?
ಅಲ್ಲಿ ಮುಗ್ದವು.
ಮೂರು ಅಲ್ಲ. ಇವು ಯಾವ ಜಾತಿ ಎತ್ತಂತಾರಣ್ಣ?
ಜವಾರಿ ಜವಾರಿ ಜವಾರಿ.
ಜವಾರಿ ಅಣ್ಣ.
ಹಾಂ.
ನೋಡಿ ಫ್ರೆಂಡ್ಸ್, ಜವಾರಿ ಒಂದು ಜಾತಿಯ ಒಂದು ಎತ್ತುಗಳಿದೆ ನೋಡಿ ಫ್ರೆಂಡ್ಸ್. ಯಾರಿಗಾದ್ರೂ ಬೇಕಾದ್ರೆ ನೀವು ಇಲ್ಲಿ ಯಾದಗಿರಿ ಸಂತೆಯಲ್ಲಿ ಬಂದು ಮಾತ್ರ ನೀವು ಇಂಥ ಒಂದು ಎತ್ತುಗಳನ್ನು ಮಾತ್ರ ತೆಗೆದುಕೊಂಡು ಹೋಗ್ಬೋದು ಫ್ರೆಂಡ್ಸ್. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double seven six triple zero five nine double four.
Double seven six triple zero five nine double four. ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾದ್ರೆ ಮಾತ್ರ ಬಂದು ಇಲ್ಲಿ ಈ ಒಂದು ಯಾದಗಿರಿ ಸಂತೆಯಲ್ಲಿ ಬಂದು ನೀವು ತೊಗೊಂಡು ಹೋಗೋದು. ನೋಡಿ ಫ್ರೆಂಡ್ಸ್, ಕಾಲು ಮತ್ತು ಎತ್ತು ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್. ಜವಾರಿ ಹೋರಿಗಳು ನೋಡಿ ಫ್ರೆಂಡ್ಸ್ ಇವು.
ಹೌದಾ?
ವಿಡಿಯೋ ಮಾಡಕತ್ತಾನ.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಮಂಜಣ್ಣ.
ಮಂಜು. ಯಾವ ಅಣ್ಣ ಎತ್ತು?
ಕೂಲೂರು ಅಣ್ಣ.
ಊಲೂರು. ಏನು ಅಲ್ಲಿ ಎಷ್ಟಾಗ್ಯಾವ ನೀವು?
ಎರಡೆರಡು ಅಣ್ಣ.
ಎರಡೆರಡು ಅಲ್ಲ. ಅಣ್ಣ ಏನು ರೇಟ್ ಹೇಳಿರಿ?
ಅಣ್ಣ ಒಂದು ಲಕ್ಷ ಐದು ಸಾವಿರ ಅಣ್ಣ.
ಒಂದು ಲಕ್ಷ ಐದು ಸಾವಿರ. ಫೈನಲ್ ಏನು ಬಿಡ್ತೀರಿ ಲಾಸ್ಟ್?
ಹಾಂ, ತೊಂಬತ್ತು ಬಂದ್ರೆ ಬಿಡ್ತೀನಿ ಅಣ್ಣ.
ತೊಂಬತ್ತು ಬಂದ್ರೆ ಬಿಡ್ತೀರಿ. ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾದ್ರೆ ಅಣ್ಣವರು ಎರಡು ಅಲ್ಲಿನ ಹೋರಿಗಳಿದೆ ನೋಡಿ ಫ್ರೆಂಡ್ಸ್. ಇವು ಇವು ಯಾವ ಜಾತಿಯಲ್ಲಿ ಇವು ಹೋರಿ ಅಂತ ಅಣ್ಣ?
Killari ಅಣ್ಣ.
Killar ಜಾತಿ, Killari ಜಾತಿಯ ಹೋರಿಗಳಿದೆ ನೋಡಿ ಫ್ರೆಂಡ್ಸ್. ಯಾರಿಗಾದ್ರೂ ಬೇಕಾದ್ರೆ ಇಲ್ಲಿ ಯಾದಗಿರಿ ಸಂತಿ ಬಂದ್ರೆ ಮತ್ತೆ ಇಂಥ ಹೋರಿಗಳನ್ನು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಇದ್ರೆ ಹೇಳ್ರಿ.
Eight zero double eight double eight nine three double six double nine double.
Eight zero double double eight nine three double six double nine. ನೋಡಿ Friends, ನಿಮ್ಗೆ ಏನಾದ್ರು ಬೇಕಾದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ಫ್ರೆಂಡ್ಸ್ ಹೋರಿಗಳು. ಬನ್ನಿ ಫ್ರೆಂಡ್ಸ್, ಮುಂದೆ ಹೋಗೋಣ. ನೋಡಿ ಫ್ರೆಂಡ್ಸ್, ಸಂತೆಯಲ್ಲಿ ಈ ರೀತಿ ಎತ್ತುಗಳ ಉಗುರು ಜಾಸ್ತಿ ಬಂದ್ರೆ ಈ ರೀತಿ ಕ್ಲೀನ್ ಮಾಡ್ತಾರೆ ನೋಡಿ ಫ್ರೆಂಡ್ಸ್ ಇಲ್ಲೆಲ್ಲ ಸಂತೆಯಲ್ಲಿ.
ಏನಾಗಲ್ಲ.
ಹ್ಮ್ ಆಯ್ತು, ತೆಗಿಬೇಕು.
ತೆಗಿಬೇಕಣ್ಣ.
ನೋಡಿ ಫ್ರೆಂಡ್ಸ್.
ಚಿಗುರಿನ ಮಾತ್ರ ಅಷ್ಟು ಬೇಡ.
ಅದೇಪ್ಪ.
ಹ್ಮ್ ತೆಗಿಬೇಕ ನಾನು ತೆಗಿಬೇಕು.
ಇದನ್ನ ತೆಗಿಬೇಕು.
ತೆಗಿತೇನೆ. ಇರ್ಲಿಯಪ್ಪ ಮುಂದೆ ಹಿಂಗ ಕರೆಕ್ಟ್ ಹುಷಾರಿದ್ದ ತಾಬಕ ಮುತ್ತೆಗೆ ಹೇಳ್ತಾರ, ಮುತ್ತೆಗೆ ಬರಲ್ಲ ಇದು.
ಮತ್ತೇನ್ ಮಾಡ್ತಾನೆ ಇದನ್ನ?
ಹ್ಮ್
ಅಣ್ಣ ಈ ರೀತಿ ಯಾಕೆ ಮಾಡ್ತಾರಣ್ಣ ಎತ್ತಿಗೆ ಈ ರೀತಿ?
ಬಾಯಿ ರೋಗ, ಕಾಲ್ಗಾಳಿ, ಕೆಸರಿನಲ್ಲಿ ಓಡಾಡಿ ಈ ತರ ಆದ್ರ ಟಪರ್ ಗುಚ್ಚಿದ್ರ ಕಸ ಗಿಸ ಕುಂತು ಕಾಲಿನಲ್ಲಿ ಇದಾದ್ರ ಅದಕ್ಕೆ ತೊಂದರೆ ಆಗುತ್ತೆ.
ಹ್ಮ್ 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 ಹಾಂ
ಹಂಗಾಗಿ ಇದು ಏನ್ ಮಾಡೋಣ ಅಂತೇಳಿ ಕಟಗರ್ಗೆ ಮಾರಾಟ ಬರುತ್ತೆ ಅಂದು ಈ ತರ ತೆಗೆದ್ರೆ ಮತ್ತೆ ಸಾಫ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಯಾವ ತರ ಬೆಳೆದ್ರೆ ಕಟಿಂಗ್ ಮಾಡ್ತೀವಿ ಆ ಸಿಸ್ಟಮ್ ಅದು ಕಟ್ ಮಾಡ್ತಾ ಇದೆ.
ಹ್ಮ್ ಆ ರೀತಿ ಮಾಡಿದ್ರೆ ಹೆಲ್ದಿಯಾಗಿರುತ್ತೆ ಎತ್ತು.
ಹ್ಮ್ ಹೆಲ್ದಿ ಎನರ್ಜಿ ಬರ್ತದೆ ಅದಕ್ಕೆ ಕೂಡ ನಡ್ಲಕ್ಕ ತಾಕತ್ತು.
ಹ್ಮ್ ಚೆನ್ನಾಗಿ. ಹಾಂ ಹಾಂ ಹೌದು.
ಅದಿರ್ಲ ಅಂದ್ರ ನಮ್ಗ ಕಾಲಿಗೆ ಏನೋ ಚುಚ್ಚಿದಾಗ ಯಾವ ತರ ನಡ್ತೀವಿ ಆ ತರ ಆಗುತ್ತೆ ಅದು.
ಹ್ಮ್ ಹ್ಮ್ ಆ ಥರ ಕೆಲಸ ಮಾಡ್ಬೇಕಾದ್ರೆ ಎತ್ತು.
ಹ್ಮ್ ಹ್ಮ್ ಹಂಗಾಗಿ ಇದು ಇವು ಎತ್ತು ಎತ್ತು ಜೋಡಿ ಇರ್ಲಕ್ಕಾಗಿ ಇನ್ನೊಂದ್ ಎತ್ತು ತಂದು ಕೆಲಸ ಮಾಡ್ಕೊಂತ ಇದ್ದಾರೆ.
ಹ್ಮ್ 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 ಹ್ಮ್
ಅದನ್ನ ಯಾಕೆ ಇನ್ನೊಬ್ರಿಗೆ ಮಾರೋದು ಅಂತೇಳಿ ಈಗ ರೆಡಿ ಮಾಡಿ ವೇಸಿ ಇನ್ನೊಬ್ರಿಗೆ ವ್ಯವಸಾಯಕ್ಕೆ ಮಾಡ್ತಾನೆ ಅಷ್ಟೇ ಅದ್ರ ಕೆಲಸ.
ಹ್ಮ್ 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 ನಿಮ್ಮ ಹೆಸರಣ್ಣ?
ಮಾದೇವಪ್ಪ
ಮಾದೇವ್. Thank you ಅಣ್ಣ.
ಮಾದೇವಪ್ಪ Yadgiri, Mylapore base.
ಮಾಡ್ಕೆ.
ಎತ್ತಿ ಬಿಡ್ತಾನ ಮುದುಕ ಮದಪ್ಪನ ಎತ್ತಿ ಬಿಡ್ತಾನ ಎಗ್ಗಾಡಕ.
ಅದೇನು ಏನು ಬಾರ್ದು ಏನಾಗತ್ತೆ?
ಈ ರೀತಿ ಎತ್ತುಗಳ ಉಗುರುಗಳು ಈ ರೀತಿ ಕ್ಲೀನ್ ಮಾಡ್ತಾರೆ. ನಾವು ದಿನಾಲು ಯಾವ ರೀತಿ ಉಗುರು ತೆಕ್ಕೊಳ್ತೀವಿ ಆ ರೀತಿಯಾಗಿ ಕ್ಲೀನ್ ಮಾಡ್ತಾರೆ ನೋಡಿ ಫ್ರೆಂಡ್ಸ್.
ತಳಗ್ ತಳಗ್ ನೋಡ್ರೆ ಕಚ್ಚ.
ಅಣ್ಣ ನಮಸ್ಕಾರ.
ಹೇಳಣ್ಣ ನಮಸ್ತೆ.
ಅಣ್ಣ ನಿಮ್ಮ ಹೆಸರಣ್ಣ?
ಸಲಾಮ್ ಅಣ್ಣ.
ಸಲಾಂ. ಅಣ್ಣ ಈಗ ಎತ್ತು ಉಗುರು ಕಟ್ ಮಾಡಿದ್ರಲ್ಲ, ಅದಕ್ಕೆ ಎಷ್ಟು ತೋತ್ರಿ ಅಣ್ಣ ನೀವು?
ಹ್ಞೂ ಆರುನೂರು ರೂಪಾಯಿ ಅಣ್ಣ ಒಂದು ಎತ್ತಿ.
ಒಂದ್ ಎತ್ತಿ ಆರ್ನೂರು.
ಆರುನೂರು ರೂಪಾಯಿ.
ನಾಲ್ಕು ಕಾಲು ಕಟ್ ಮಾಡ್ತೀರಣ್ಣ?
ಹ್ಞೂ, ನಾಲ್ಕು ಕಾಲು ಕಟ್ ಮಾಡ್ತೀವಿ.
ಅಣ್ಣ ಇವು ನಾಲ್ ಹೊಡ್ಲಿಕ್ಕೆ ಎಷ್ಟು ತೋತ್ರಿ ಅಣ್ಣ?
ಒಂದು ನಾಲ್ಕು ಮುನ್ನೂರು ರೂಪಾಯಿ ಅಣ್ಣ ಒಂದು ಬಿಲ್ಲಿಗೆ.
ಒಂದ್ ನಾಲಿಗೆ ಮುನ್ನೂರು ಅಂದ್ರೆ ಒಂದ್ ಹತ್ತಿ
ಹ್ಞೂ, ಒಂದು ಎತ್ತಿ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಆಗ್ತಾನೆ. ಎರಡು ಕಾಲು.
ಎರಡ್ ಸಾವಿರದ ನಾಲ್ಕುನೂರು ರೂಪಾಯಿ. ನಾಲೆಲ್ಲ ನಿಮ್ದೇ ಅಣ್ಣ.
ಹ್ಞೂ, ಎಲ್ಲ
ಅಂದ್ರೆ ನೀವು ಎಲ್ಲಿ ಮನೆಗೆ ಬಂದು ಮಾ ಕಟ್ ಮಾಡ್ಕೊಡೋದನ್ನ ಕೊಟ್ಟು ಮಾಡ್ಕೊಡ್ತೀರಿ ಅಣ್ಣ.
ಎಲ್ಲ ಕರೆ ಬರ್ತೀನಿ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double nine double zero triple three nine six eight.
Double nine double zero triple three nine six eight.
Triple three nine six eight.
ನೋಡ್ರಿ ಇವರು ಸಲಾಮಣ್ಣವರು, ನೀವು ಎತ್ತಿ ಉಗುರು ಕಟ್ ಮಾಡೋದಿರ್ಬೋದು ಮತ್ತು ನಾಲ್ ಹಾಕೋದಿರ್ಬೋದು ಇದ್ರೆ ನೀವು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ಫ್ರೆಂಡ್ಸ್. ನೀವು ಎಲ್ಲಿ ಅಂದ್ರೆ ನಿಮ್ಮ ಮನೆ ಹತ್ರ ಬಂದು ಅವರು ಉಗುರು ಕಟ್ ಮಾಡಿ ನಿಮ್ಗೆ ನಾಲ್ ಹಾಕಿ ಕೊಡ್ತಾರೆ ನೋಡಿ ಫ್ರೆಂಡ್ಸ್. ಬನ್ನಿ ಮುಂದೆ ಹೋಗೋಣ ಮತ್ತು ಈ ಸಂತೆಯನ್ನು ತೋರಿಸ್ತೀನಿ ನಿಮಗೆ. ಇವು ನಿಮ್ಮ ಅಣ್ಣ?
ಹ್ಞೂ, ಅದು ನಮ್ಮ
ಇವು ಎರಡು ಎತ್ತುಗಳು ಇವ್ರದ್ದು ಇದೆ ನೋಡಿ.
ಇಲ್ಲ, ಆಯ್ತು ನೋಡಿ.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಎಲ್ಲಪ್ಪ.
ಎಲ್ಲಪ್ಪ.
ಹ್ಞೂ, ಇಬ್ರಾಂಪುರ್ದು.
ಯಾವ ಅಣ್ಣ ಎತ್ತು? ಹಾಂ, ಇಬ್ರಾಂಪುರ.
ಇಬ್ರಾಂಪುರ್.
ಅಣ್ಣ ಏನು ರೇಟ್ ಹೇಳಿರಿ
ತೊಂಬತ್ತೇಳು ಇವು.
ಇವು? ಒಂ ಎಷ್ಟು?
ತೊಂಬತ್ತು.
ತೊಂಬತ್ತ. ಅಣ್ಣ ಏನು ಬಿಡ್ತೀರಿ ಫೈನಲ್?
ಎಂಬತ್ತೈದು ಆದ್ರೆ ಬಿಡ್ತೀವಿ.
ಎಂಬತ್ತೈದು ಬಿಡ್ತೀರಿ. ಇವು ಏನು ಹೇಳಿರಣ್ಣ, ಏನು ರೇಟ್ ಹೇಳಿರಿ?
ಅವು ಒಂದು ಮೂವತ್ತೇಳು.
ಒಂದು ಮೂವತ್ತು. ಏನು ರೇಟ್ ಫೈನಲ್ ಏನು ಬಿಡ್ತೀರಿ?
ಒಂದಾದ್ರೆ ಬಿಡ್ತೀವಿ ಅವು.
ಒಂದಾದ್ರೆ ಬಿಡ್ತೀರಿ. ಅಣ್ಣ ಎಷ್ಟಲ್ಲ ಇವು?
ಅವು ಅವು ಕಡಿಯಲ್ಲ.
ಕಡೆಯಲ್ಲ. ಇವು ಇವನು ಕಡೆಯಲ್ಲ.
ಇವನ ಕಡಿಯಲ್ಲ.
ಅಣ್ಣ ನಿಮ್ಮ ವ್ಯಾಪಾರಿಗಳ ರೈತರ?
ಆ ವ್ಯಾಪಾರಿಗಳು.
ವ್ಯಾಪಾರಿಗಳ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ.
ನಮ್ಮ ನಾನು ನೀನು ನನ್ನ ಬಳಿಲ್ಲ ಮೊಬೈಲ್.
ಹೇಳ್ರಿ. ಇಲ್ಲ ವ್ಯಾಪಾರಿಗಳಿದ್ರೆ ಹೇಳ್ರಿ.
ನಂಬರ್ ಇಲ್ಲ ನನ್ನ ಬಳಿ, ಫೋನೇ ಇಲ್ಲ ಎಲ್ಲಿಂದ.
ಹಾಂ ರೀ, nine one four eight zero three four six double nine. ನೋಡಿ ಫ್ರೆಂಡ್ಸ್, ಈ ನಂಬರ್ ಇದೆ, ಇವರು ವ್ಯಾಪಾರಿಗಳಿದ್ದಾರೆ. ನಿಮ್ಗೆ ಏನಾದ್ರು ಬೇಕಾದ್ರೆ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ನಮ್ಗೆ ಈ ರೀತಿ ಎತ್ತುಗಳು ಬೇಕು ಅಂದ್ರೆ ಅವ್ರು ತಂದು ಕೊಡ್ತಾರೆ ನೋಡಿ ಫ್ರೆಂಡ್ಸ್. ನೀವು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ಫ್ರೆಂಡ್ಸ್.
ನಮಸ್ಕಾರ ಅಣ್ಣ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಅಶೋಕ್.
ಅಶೋಕ್.
ದೇವ ದೇವನೂರ್.
ಯಾವ ಊರು ಅಣ್ಣ ಎತ್ತು? ದೇವನೂರು. ಅಣ್ಣ, ಈ ನಾಲ್ಕು ಎತ್ತು ನಿಮ್ಮೇನಾ?
ಹಾಂ, ನಾಲ್ಕು ನಮ್ಮದೇ ರೀ.
ಅಣ್ಣ, ಇವು ಏನು ರೇಟ್ ಹೇಳಿರಿ ಇವು?
ತೊಂಬತ್ತೈದು, ಒಂದು ಇಪ್ಪತ್ತು.
ತೊಂಬತ್ತೈದು, ಇವು ಒಂದು ಇಪ್ ಒಂದು ಇಪ್ಪತ್ತು.
ಒಂದು ಇಪ್ಪತ್ತು.
ಅಣ್ಣ, ಇವು ಎಷ್ಟೆಲ್ಲ ಅಣ್ಣ ಇವು?
ಕಡೆಯಲ್ಲ ಅವ್ರಿ, ಎರಡು ನಾಲ್ಕು.
ಇವು ಕಡೆಯಲ್ಲ, ಇವನು ಕಡೆಯಲ್ಲ ಕಡೆಯಲ್ಲ.
ಇವು ಕಡೆಯಲ್ಲ.
ಅಣ್ಣ, ಏನು ರೇಟ್ ಹೇಳಿರಿ ಇವು?
ಒಂದು ಇಪ್ಪತ್ತೇಳು ರೀ ಅವು.
ಒಂದು ಇಪ್ಪತ್ತು. ಫೈನಲ್ ಏನು ಬಿಡ್ತೀರಿ ಲಾಸ್ಟ್?
ಫೈನಲ್ ಒಂದು ಲಕ್ಷ ಆದ್ರೆ ಬಿಡ್ತೇವೆ ರೀ.
ಒಂದು ಲಕ್ಷ ಆದ್ರೆ ಬಿಡ್ತೀರಿ. ಅಣ್ಣ, ಇವು ಅಣ್ಣ ಎಷ್ಟು ಹೇಳಿರಿ?
ತೊಂಬತ್ತೈದು.
ತೊಂಬತ್ತೈದು. ಫೈನಲ್ ಏನು ಬಿಡ್ತೀರಿ ಅಣ್ಣ?
ಎಂಬತ್ತೈದು ಆದ್ರೆ ಬಿಡ್ತೇವೆ ರೀ.
ಹಾಂ, ನೀವು ವ್ಯಾಪಾರಿಗಳ ಅಣ್ಣ, ರೈತರ?
ವ್ಯಾಪಾರ.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಇದೆ ಹೇಳ್ರಿ.
Double seven six zero one two zero one double five.
Double seven six zero one two zero one double five. ನೋಡಿ ಫ್ರೆಂಡ್ಸ್, ಇವರು ವ್ಯಾಪಾರಿಗಳಿದ್ದಾರೆ ಇಲ್ಲಿ ಯಾದಗಿರಿ ಸಂತೆಯಲ್ಲಿ. ನೀವು ಯಾದಗಿರಿ ಸುತ್ತಮುತ್ತ ಜನ ಇದ್ರೆ ಮಾತ್ರ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಬೋದು. ಇಂಥ ಎತ್ತುಗಳು ನಿಮಗೆ ಬೇಕಂದ್ರೆ ಅವರು ಅಂಥ ಎತ್ತುಗಳನ್ನ ನೀವು ತಂದು ಕೊಡಲು ಪ್ರಯತ್ನ ಮಾಡ್ತಾರೆ ಫ್ರೆಂಡ್ಸ್. ಅಣ್ಣವರು, ನಿಮ್ಮ ಹೆಸರು ಏನಂದ್ರೆ ಅಣ್ಣ?
ಅಶೋಕ್.
ಅಶೋಕ್ ಅಣ್ಣವರು ನಂಬರ್ ಕೊಟ್ಟಿದ್ದಾರೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ಫ್ರೆಂಡ್ಸ್. ಅಣ್ಣ ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು?
ಮಲ್ಲಪ್ಪ.
ಮಲ್ಲಪ್ಪ. ಯಾವ ಊರು ಅಣ್ಣ ಎತ್ತು?
ಬಳಚಕ್ರ.
ಹಾಂ, ಬಳೆ ಚಕ್ರ.
ಬಳಚಕ್ರ.
ಅಣ್ಣ, ಯಾವ ಜಾತಿ ಇವು ಹೋರಿಗಳು?
kamberi.
ಹಾಂ, ಯಾವ್ದು?
kamberi ಜಾತ್ರೆ. kamberi.
kamberi, kamberi ಜಾತಿ ರೀ.
ಹಾಂ.
ಅಣ್ಣ, ಎಷ್ಟೆಲ್ಲ ಹಾಕಿವಣ?
ಒಂದು ಲಕ್ಷ ಐವತ್ತು.
ಅಲ್ಲ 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 ಎಷ್ಟಕ್ಕೆ ಅಣ್ಣ?
ಇದು ನಾಲ್ಕಲ್ಲಿ ಅದ, ಅದು ಆರಲ್ಲಿ ಅದ.
ಇದು ನಾಲ್ಕಲ್ಲ, ಇದು ಆರಲ್ಲ.
ಆರಲ್ಲ.
ಏನು ರೇಟ್ ಹೇಳಿ ಅಣ್ಣ? ಒಂದು ಲಕ್ಷ ಐವತ್ತು ಸಾವಿರ.
ಐವತ್ತು.
ಮತ್ತು ಏನು ಫೈನಲ್ ಏನು ಬಿಡ್ತೀರಣ್ಣ ಲಾಸ್ಟಿಗೆ?
ಒಂದು ನಲ್ವತ್ತು.
ಒಂದು ನಲ್ವತ್ತು. ನೋಡ್ರಿ ಫ್ರೆಂಡ್ಸ್, ಒಂದು ನಲ್ವತ್ತು ಫೈನಲ್ ಆಗಿ ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಣ್ಣ. ನೋಡಿ, kamberi ಒಂದು ಜಾತಿಯ ಹೋರಿಗಳಿದೆ ನೋಡಿ ಫ್ರೆಂಡ್ಸ್ ಎರಡು. ಯಾರಿಗಾದ್ರೂ ಬೇಕಾದ್ರೆ ನೀವು ಇಲ್ಲಿ ಯಾದಗಿರಿ ಸಂತೆ ಬರ್ಬೇಕಾಗುತ್ತೆ ಫ್ರೆಂಡ್ಸ್. ಅಣ್ಣ, ನಿಮ್ಮ mobile number?
Nine six double one two seven one seven zero nine.
Nine six double one two seven one seven zero nine. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಎತ್ತುಗಳ ಬಗ್ಗೆ ತಿಳ್ಕೊಂಡು ತೆಗೆದುಕೊಂಡು ಹೋಗ್ಬೋದು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್ ಎತ್ತು.
ಮೊಬೈಲ್ದಾಗ ಬರ್ತದ ನನ್ನ.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಭೀಮ್ರಿ.
ಭೀಮ್ರ. ಯಾವ ಊರ್ದಣ್ಣ ಓರಿ ಅದು?
ದ್ವಾರನಾಳ್ ರೀ.
ಹಾಂ, ಬೋರ್ನಾಳಿ.
ದ್ವಾರನಾಳಿ.
ಅಣ್ಣ, ಎಷ್ಟೆಲ್ಲ ಇದು?
ಹಾ, ಆರಲ್ಲ ಅದ್ರಿ.
ಅಲ್ಲ ಅಲ್ಲ ಆರಲ್ಲ.
ಹ್ಞೂ, ಇದು ಮೂವತ್ತೈದು ರೀ.
ಅಣ್ಣ, ಏನು ರೇಟ್ ಹೇಳಿರಿ? ಮೂವತ್ತೈದು. ಫೈನಲ್ ಏನು ಬಿಡ್ತೀರಿ ಲಾಸ್ಟ್?
ಹಾ, ಮೂವತ್ತಾದ್ರೆ ಬಿಡ್ತೀವಿ.
ಮೂವತ್ತಾದ್ರೆ ಬಿಡ್ತೀರಿ.
ಹ್ಞೂ
ನೋಡ್ರಿ, ಇದು ಒಂಟಿ ಓರಿ ಇದೆ.
ಹ್ಞೂ ಹಾಂ ಹಾಂ
ಯಾರಿಗಾದ್ರೂ ಬೇಕಾದ್ರೆ ಇಲ್ಲಿ ಯಾದಗಿರಿ ಸಂತೆ ಬಂದು ನೀವು ತೆಗೆದುಕೊಂಡು ಹೋಗ್ಬೋದು ಫ್ರೆಂಡ್ಸ್. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಇದೆ ಹೇಳ್ರಿ.
ಹಾಂ, ಮೊಬೈಲ್ ನಂಬರ್ ಅದಲ್ಲ ರೀ.
ಹೇಳ್ರಿ.
ಏಳು ಮೂರು ನಾಲ್ಕು ಒಂಬತ್ತಾರು ಒಂಬತ್ತಾರು ಹ್ಞೂ ಡಬಲ್ ಏಳು ಎಂಟು ಮೂರು ಎಂಟು.
ಏಳು ಮೂರು ನಾಲ್ಕು ಒಂಬತ್ತು ಆರು ಹಾಂ ಡಬಲ್ ಏಳು ಎಂಟು ಮೂರು ಎಂಟು. ನೋಡಿ ಫ್ರೆಂಡ್ಸ್, ಈ ನಂಬರಿಗೆ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ಇದು ಸಿಂಗಲ್ ಎತ್ತಿದೆ. ಯಾರಿಗಾದ್ರು ಬೇಕಾದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್.
ಹ್ಮ್.
ಫ್ರೆಂಡ್ಸ್, ಈ ಸಲ ರೈತರಿಗೆ ಹೆಸರು ತುಂಬಾ ಚೆನ್ನಾಗಿ ಬೆಳೆದಿದ್ದಾರೆ, ಹೆಸರನ್ನು ಬೆಳೆದಿದ್ದಾರೆ. ಆದ್ರೆ ಒಂದು ಪ್ರಾಬ್ಲಮ್ ಏನಂತಂದ್ರೆ ಈ ಒಂದು ಸಮಯದಲ್ಲಿ ಹೆಸರಿನ ಬೆಲೆ ತುಂಬಾ ಕಡಿಮೆ ಇದೆ ಫ್ರೆಂಡ್ಸ್. ಒಂದು ಕಿಲೋಗೆ ಅರವತ್ತೈದು ರೂಪಾಯಿ, ಅರವತ್ತು ರೂಪಾಯಿ, ಅರವತ್ತೈದು ರೂಪಾಯಿ ಈ ಕಿಲೋ ಈಗ ತಗೊಳ್ತಾ ಇದ್ದಾರೆ. ಅವ್ರಿಗೆ ಕೊಟ್ಟಿದ್ದು ನೂರ ಅರವತ್ತು ರೂಪಾಯಿ ಕಿಲೋ ಕೊಟ್ಟಿದ್ದಾರೆ ಫ್ರೆಂಡ್ಸ್ ಅವರು ಬಿತ್ತಬೇಕಾದ್ರೆ. ಆ, ಈ ಒಂದು ಸಮಸ್ಯೆಯನ್ನ ಸರ್ಕಾರ ಆದಷ್ಟು ಬೇಗ ಬಗೆಹರಿಸಿ ಅವರಿಗೆ ಒಳ್ಳೆಯ ಬೆಲೆಯನ್ನು ಕೊಡಬೇಕು ಅಂತೇಳಿ ರೈತರ ಒಂದು ಮನವಿ ಫ್ರೆಂಡ್ಸ್. ಈ ಒಂದು ಯಾದಗಿರಿ ಸಂತೆಯ ಮೂಲಕ ನಾವು ಒಂದು ಮನವಿಯನ್ನ ಸರ್ಕಾರದ ಹತ್ರ ಕೇಳ್ತಾ ಇದ್ದೀವಿ ಫ್ರೆಂಡ್ಸ್. ಅವರಿಗೆ ರೈತರಿಗೆ ಆದಷ್ಟು ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತೇಳಿ ಸರ್ಕಾರದಲ್ಲಿ ಮನವಿ ಮಾಡ್ತೀವಿ ಫ್ರೆಂಡ್ಸ್. ನೀವು ಈ ಒಂದು ಯಾದಗಿರಿ ಸಂತೆಯಲ್ಲಿ ವಿವಿಧ ರೀತಿಯಾದಂತಹ ಎತ್ತುಗಳ ಒಂದು ಜಾತಿಗಳನ್ನ ನೋಡ್ಬೋದು ಫ್ರೆಂಡ್ಸ್. ಯಾವ ರೀ ಯಾವ್ಯಾವ ಒಂದು ಎತ್ತುಗಳು ಬರುತ್ತೆ ಇಲ್ಲ ಅಂತಂದ್ರೆ Killari, Deoni, kamberi ಮತ್ತು ಈ ರೀತಿ ಜವಾರಿ ಹೋರಿಗಳು ಈ ಒಂದು ಸಂತೆಯಲ್ಲಿ ಬರುತ್ತೆ ನೋಡಿ ಫ್ರೆಂಡ್ಸ್. ಯಾರಿಗಾದ್ರು ಬೇಕಾದ್ರೆ ನೀವು ಈ ಒಂದು ಸಂತೆಯಲ್ಲಿ ಬಂದು ವಿವಿಧ ರೀತಿಯಾದಂತಹ ಒಂದು ಎತ್ತುಗಳ ಜಾತಿಗಳು ಬರುತ್ತೆ ಫ್ರೆಂಡ್ಸ್. ಯಾವ್ದ ಒಂದು ಎತ್ತುಗಳು ನಿಮ್ಗೆ ಬೇಕೇ ಬಂದು ನೀವು ಇಲ್ಲಿ ತೆಗೆದುಕೊಂಡು ಹೋಗ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಈ ಒಂದು ಯಾದಗಿರಿ ಒಂದು ಕೃಷಿ ಮಾರ್ಕೆಟ್ ಹಿಡ್ಕೊಂಡು ಮತ್ತು ಈ ಒಂದು ಯಾದಗಿರಿಯ ದನಗಳ ಸಂತೆ ಯಾವ ರೀತಿ ಇದೆ ಅಂದ್ರೆ ತುಂಬಾ ದೊಡ್ಡ ಒಂದು ಸಂತೆ ಇದೆ ನೋಡಿ ಫ್ರೆಂಡ್ಸ್. ಯಾರಾದ್ರೂ ಬಂದ್ರೆ ಇಲ್ಲಿ ಬಂದು ನೀವು ಒಳ್ಳೊಳ್ಳೆ ರೀತಿಯಾದಂತಹ ಎತ್ತುಗಳನ್ನ ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ನೀವೇನಾದ್ರೂ ಬಂದ್ರೆ ಇಲ್ಲಿಗೆ ಒಳ್ಳೆಯ ಸಾರಿಗೆ ವ್ಯವಸ್ಥೆ ಕೂಡ ನಿಮ್ಗೆ ಇದೆ ಫ್ರೆಂಡ್ಸ್. ನೀವು ಟ್ರೈನ್ ಮೂಲಕನೂ ಬರ್ಬೋದು ಮತ್ತು ನೀವು ಬಸ್ಗಳ ಮೂಲಕನೂ ಇಲ್ಲಿ ಬರುವಂತ ವ್ಯವಸ್ಥೆ ಇದೆ ಫ್ರೆಂಡ್ಸ್. ಇಲ್ಲಿಂದ ಬಂದು ನೀವು ಬೇರೆ ಗಾಡಿಗಳಲ್ಲಿ ಸಹ ನೀವು ತಗೊಂಡಿರುವಂತ ಎತ್ತುಗಳನ್ನು ತೆಗೆದುಕೊಂಡು ಹೋಗ್ಬೋದು ಫ್ರೆಂಡ್ಸ್. ಮತ್ತೆ ಈ ರೀತಿಯಾದಂತಹ ಸುಂದರ ವಿಡಿಯೋಗಳನ್ನು ನೋಡೋಣ ಮ- ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then, tata, bye bye, take care friends.